ಹೇಳ್ತಾರೆ ಸರ್ ಅವ್ರು, ಇಲ್ಲ ನಮ್ದು ಹನ್ನೊಂದುವರೆವರೆಗೂ ಪರ್ಮಿಷನ್ ಐತಿ, ಹನ್ನೆರಡು ಗಂಟೆವರೆಗೂ ಪರ್ಮಿಷನ್ ಐತಿ ಅಂತ ಹೇಳ್ತಾರೆ. ಅಧಿಕಾರಿಗಳು ಕೇಳಿದ್ರೆ ಅಧಿಕಾರಿಗಳು ಹೇಳ್ತಾರೆ ನಾವು ಮ್ಯೂಸಿಕ್ ಹಚ್ಚಕ್ಕೆ ಯಾವುದೇ ರೀತಿ ಪರ್ಮಿಷನ್ ಇರಂಗಿಲ್ಲ, ಸಿ ಎಲ್ ಸೆವೆನ್ಗೆ ನಾವು ಹನ್ನೆರಡು ಗಂಟೆ ಮಟ್ಟ ಪರ್ಮಿಷನ್ ಇರ್ತೈತಿ ಲಾಡ್ಜಿಂಗ್ ಅಂಡ್ ಬಾರ್ ನಡ್ಸಕ್ಕೆ. ಆಮೇಲೆ ಸಿ ಎಲ್ ನೈನಿಗೆ ಹನ್ನೊಂದುವರೆ bar and resto bar and refreshment ನಡ್ಸಕ್ಕೆ permission ಇರ್ತೈತಿ ಅಂತ ಹೇಳ್ತಾರೆ. ಅಧಿಕಾರಿಗಳು ಈ ತರ ಹೇಳ್ತಾರೆ. ಇವ್ರ ರಾತ್ರಿ ಹತ್ತು ಗಂಟೆಯಿಂದ ಸುಪ್ರೀಂ ಕೋರ್ಟ್ ಆದೇಶ ಇದೆ ಸರ್, ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಯಾವುದೇ ರೀತಿ ಸಿಸ್ಟಮ್ ಧ್ವನಿಕರವನ್ನು ಹಚ್ಚಬಾರದು ಅಂತೇಳಿ. ಇವ್ರು ಮತ್ತೆ ಮಾಡ್ತಾ ಇರೋದೇನು ಸರ್? ಇಲ್ಲ ಅಧಿಕಾರಿಗಳ ಪೊಲೀಸ್ ಅಧಿಕಾರಿಗಳು ಕೇಳಿದ್ರೆ ಅವ್ರು ಹೇಳ್ತಾರೆ ನನಗೆ ಸಂಬಂಧ ಪಡಂಗಿಲ್ಲ, ನೀವು ಸಂಬಂಧ ಇದ್ದವ್ರಿಗೂ ಕೇಳ್ರಿ, ನನಗೆ ಯಾಕೆ ಕೇಳ್ತಾ ಇದ್ರಿ ಅಂತ ಓಪನ್ ಆಗಿ ನಮಗೆ ಮಾತಾಡ್ತಾರೆ. ಅದರ ಅದ್ರದ್ದು ಪ್ರೂಫ್ ಇದೆ ನಮ್ಮ ಹತ್ರ. ನಾವು ಮೊನ್ನೆ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ನಾವು ಮಾತಾಡಕ್ಕೆ, ಗೋಕುಲ್ ರೋಡ್ ಇನ್ಸ್ಪೆಕ್ಟರ್ ಜೊತೆಗೆ ಮಾತಾಡಕ್ಕೆ ನಾವು ಹೋಗಿದ್ವಿ. ಅವ್ರು ಅವತ್ತೇನು ಹೇಳಿದ್ರು, ಇಲ್ಲ ನನಗೆ ಯಾವುದೇ ರೀತಿ ಸಂಬಂಧ ಪಡಂಗಿಲ್ಲ, ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳ್ರಿ ಅಂತ ಹೇಳಿದ್ರೆ. ಇವತ್ತು ಹೇಳ್ತಾ ಇದಾರೆ ನೀವು ಅವ್ರಿಗೆ ಮನವಿ ಮಾಡ್ರಿ, ಆಮೇಲೆ ಮುಂದೆ ನಾನು ಆಕ್ಷನ್ ತೊಗೊಂತೀನಿ, ನಾನು ಪಬ್ಲಿಕ್ ಇದಕ್ಕೆ ನ್ಯೂ ನ್ಯೂಸ್ ಬರ್ದಿದ್ದೀನಿ ಅಂತ ಹೇಳ್ತಾರೆ. ಮತ್ತೆ ಇವ್ರು ಏನು ಪ್ರತಿಯೊಂದು ಇವರ ಮಾಡ್ತಾ ಇದಾರೆ ಅಂತಂದಾಗ ಇದು ಧಾರವಾಡ ವಿದ್ಯಾಕಾಶಿ ಅಂತ ಒಂದು ಹೆಸರು ಪಡೆದೈತಿ. ಮತ್ತೆ ಇವ್ರು ಹೋಗಿ ಪಬ್ ಕಾಶಿ ನಡೆಸಿದಾರ ಅಂತಂದ್ರೆ ಇಲ್ಲೇ ವಿದ್ಯಾರ್ಥಿಗಳನ್ನ ಆಮೇಲೆ ಯೂತ್ ಯೂತ್ಸ್ನ ನಶೆಗೆ ಎಳಿತಾ ಇದಾರೆ ಇವ್ರು. ಇದು ಏನು ಅಂತ ನಮ್ಗ ನಮಗಂಕರು ಅರ್ಥ ಆಗ್ತಾ ಇಲ್ಲ ಸರ್. ದಯಮಾಡಿ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಏನೈತಿ ಕೂಡಲೇ ಇದನ್ನ ಗಮನಕ್ಕೆ ತಗೊಳ್ಳಿಲ್ಲ ಅಂತಂದ್ರೆ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಾವೇ ಒಳಗ್ ನುಗ್ಗಿ ಬಂದ್ ಮಾಡಿಸುವಂತ ಕೆಲಸ ಅಂಕರು ನಾವು ಮಾಡ್ತೀವಿ ಸರ್. ಇದು ರಾಜ್ಯಾದ್ಯಂತ ಪರಿವರ್ತನೆ ಮಾಡ್ತೀನಿ, ಪರಿವರ್ತನೆ ಯಾತ್ರೆ ಮಾಡ್ತೀನಿ ಅಂತೇಳಿ ನಾನು ಹಿಂದೆನೂ ಮಾಧ್ಯಮಗಳ ಮುಖಾಂತರ ಹೇಳಿದೀನಿ. ಇನ್ನೂ ಮತ್ತೆ ಹೆಚ್ಚಿನ ಪ್ರಮಾಣದಾಗ ಹೋಗ್ಬೇಕಾಗತ್ತೆ. ಇಲ್ಲೇ ಒಂದು ಕಾಲೇಜ್ ಇದೆ ಸರ್, ಆ ಕಾಲೇಜ್ ಇದ್ರೂ ಕೂಡ ಇವ್ರು ಇಲ್ಲಿ ಆ ವಿದ್ಯಾರ್ಥಿಗಳ ದಾರಿ ತಪ್ಪಿಸುವಂತ ಕೆಲಸ ಮಾಡತ್ತಾರೆ. ಮತ್ತೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಇವ್ರು ಹೋದ್ರೆ ನಾವು ಅದನ್ನ ಮೀರಿ ನಮ್ಮ ಕೈಗೆ ಇಟ್ಕುವಂತ ಆಕ್ಷನ್ ತಗೋಬೇಕಾಗತ್ತೆ. ಪುನೀತ್ ಕುಮಾರ್ ರೆಡ್ಡಿ ಅಂತೇಳಿ sir, Aam Aadmi Party. Timing sir. Sir.
Sir, ಮೊನ್ನೆ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಳಗೆ ಪಬ್ ಬಗ್ಗೆ ನಾವು ಡಿ ಸಿ ಮೇಡಮ್ ಅವ್ರಿಗೂ, ಅಬಕಾರಿ ಅವರಿಗೂ ಹಾಗೂ ಕಮಿಷನರ್ ಸಾಹೇಬ್ರಿಗೂ ಅವ್ರಿಗೂ ಮನವಿ ಕೊಟ್ಟಿದ್ವಿ. ಇದ್ರ ಬಗ್ಗೆ ಇನ್ನೂ ಮಟ್ಟ ಆದರೂ ಯಾವುದೇ ಕ್ರಮ ತಗೊಂಡಿಲ್ಲ. ಈಗ ನಾವು ನಿಮ್ಮ ಮುಖಾಂತರ ಏನು ಹೇಳಕ್ ಇಷ್ಟಪಡ ಅಂತೀವಿ ಅಂದ್ರೆ, ಇಲ್ಲಿ ಸಾರ್ವಜನಿಕ ಹಬ್ಬದ ಮ್ಯಾಗ ಅಷ್ಟೇ ಸುಪ್ರೀಂ ಕೋರ್ಟ್ ಆದೇಶ ಸಂಬಂಧಪಡ್ತೈತಿ. ಉಳ್ಕಿದ್ ಯಾವ್ದ bar and restaurant and pub ಇಲ್ಲೇನು ಇವ್ರು ಡ್ಯಾನ್ಸ್ ಮಾಡಿ ಮೋಜು ಮಸ್ತಿ ಮಾಡಕಸ್ತಾರಲ್ಲ, ಅವ್ರಿಗೆ ಯಾವುದೇ ಕಾನೂನು ಅನ್ವಯ ಆಗಂಗಿಲ್ಲ ಸರ್. ಸಾರ್ವಜನಿಕರ ಹಬ್ಬ ಮಾಡ್ಬೇಕಂದ್ರೆ ಅಷ್ಟೇ ಸುಪ್ರೀಂ ಕೋರ್ಟ್ ಆದೇಶ ಬರ್ತೈತಿ. ಡಿ ಜೆ ಬಾಜುಕೊಬ್ಬರು ಪೊಲೀಸರು ಬಂದು ನಿಂದಿರ್ತಾರೆ. ಕರೆಕ್ಟ್ ಹತ್ತು ಗಂಟೆ ಆದ ಕೂಡಲೇ ಕರೆಕ್ಟ್ ಸಿಸ್ಟಮ್ ಬಂದ್ ಸರ್ ಅವ್ರದ್ದು. ಇಲ್ಲಿ ಹತ್ತು ನಾ ಹತ್ತು ಮೂವತ್ತೈದು ಆದ್ರೂ ಇನ್ನ ಮಟ್ಟ ಪಬ್ ಇಷ್ಟೆಲ್ಲ ಪಬ್ಲಿಸಿಟಿ ನ್ಯೂಸ್ ಪಬ್ಲಿಕ್ಕಿಗೆ ತ್ರಾಸ ಕೊಟ್ಟರು ಇಲ್ಲಿ ಯಾವ್ದೇ ಅಧಿಕಾರಿ ಕೇಳಂಗಿಲ್ಲ. ಇಲ್ಲಿ ಪೊಲೀಸರು ಬಂದು ನಿಂತರು ಯಾವುದೇ ಯಾರಿಗೂ ಕಿಮ್ಮತ್ತಿಲ್ಲ ಸರ್. ಇಲ್ಲಿ ಹೆಂಗ ಅನ್ಸಂತೈತಿ, ಬಡವ್ರಿಗೊಂದು ಕಾನೂನು, ಸೌಕಾರಿಗೊಂದು ಕಾನೂನು. ಇಲ್ಲಿ ಬಡಪಾಯಿಗಳಿಗೆ ಯಾವುದೇ ಭಾರತದಾಗ ಏನ ನಮಗೆ ನ್ಯಾಯ ಸಿಗ್ತೈತೆ ಅಂತೇಳಿ ನಾವ್ ಹೆಂಗ್ ಅನ್ಕೋಬೇಕು ಸರ್? ಇವ್ ಇದ್ರಾಗ ಯಾರ್ಯಾರು ಶಾಮೀಲ್ ಅದಾರೋ, ಯಾವ ರಾಜಕಾರಣಿಗಳದ್ದು ಇವ್ರದ್ದು ಕೈವಾಡ ಐತೋ ಇದ್ರಾಗ.